ಅಮ್ಮನ ಆಶೀರ್ವಾದದಿಂದ ಒಂದು ತಮಿಳ್ ಸಿನಿಮಾ ಸಿಕ್ಕಿದೆ, ಹಂಗೆ ತಮಿಳ್ ಸಿನಿಮಾ ಮಾಡ್ತಾ ಇದ್ದಾನೆ.
ಓಕೆ,
ಅಲ್ಲಿಗೆ ಹೋಗಿ ನಾವು ಯಾವಾಗ್ಲೂ ಅಮ್ಮನವ್ರ ಹತ್ರ ಏನು ಬೇಡಿಕೆ ಇಟ್ಕೊಂಡು ಬರ್ತಾ ಇರ್ಲಿಲ್ಲ. ನಾವು ಮನ್ಸಲ್ಲಿ ಏನ್ ಅನ್ಕೊಂಡ್ ಬರ್ತಿದ್ವಿ, ನಾವು ಮನೆಗೆ ಹೋಗೋ ವೇಳೆಗೆ ಅದಾಗಿರ್ತಿತ್ತು. ಮನ್ಸಿಗೆ ನೋವಾಗಿ ಒಂದು ಬೇಡಿಕೆ ಇತ್ತು ಅಮ್ಮನ ಹತ್ರ, ಅದೊಂಥರ ತುಂಬಾ ಬೇಜಾರಾಗಂಥದ್ದೊಂದಿತ್ತು. ಅಮ್ಮನ ಹತ್ರ ಬಂದು ಕೇಳ್ಕೊಂಡು ಹೋಗಿದ್ವಿ. ಆ ಕಳಶದಲ್ಲಿ ಬರೆಯುವಾಗ ಆ ಸಮಯ ಬಂದಾಗ ನಾನು ಅದಕ್ಕೆ ಉತ್ತರ ಕೊಡ್ತೀನಿ ನಿನ್ಗೆ, ಹೋಗ್ಬಾ ಅಂತ ಕಳ್ಸಿದ್ರು.
ಆ ಥರ ಉಲ್ಲೇಖ ಆಗಿದೆ.
ನಮ್ಗೆ ಈ ಒಂದ್ 2-3 ದಿನಗಳ ಹಿಂದೆ ಅದು ನಮ್ಗೆ ಪೂರ್ತಿ ಆಯ್ತು.
ಹ್ಮ್ ಹ್ಮ್ ನಮ್ಮ ಲೂಸ್ ಮಾದಣ್ಣ, ಯೋಗಿ ಅಣ್ಣ ಬಂದು ಯಾವಾಗಾದ್ರೂ ಬಂದಿದಾರ, ಬರ್ತಾ ಇರ್ತಾರ?
ಹ್ಮ್ ಹ್ಮ್ ಖಂಡಿತವಾಗ್ಲೂ ಬರ್ತಾನೆ. ಇನ್ನು ನಮ್ ಜೀವ ಇರೋವರೆಗೂ ನಾವು ಅಮ್ಮನ ಹತ್ರ ಅವ್ರ ದರ್ಶನಕ್ಕೆ ಬರ್ತಾನೆ ಇರ್ತೀವಿ.
ಹೌದಾ?
ಅವ್ರ ಆಶೀರ್ವಾದ ಯಾವಾಗ್ಲೂ ಅಪ್ಪ ಅವರ.
ಆಮೇಲೆ ನಮ್ಮ ಸ್ನೇಹಿತರೆ, ತಾಯಿ ವಿದ್ಯಾ ಚೌಡೇಶ್ವರಿ ಸ್ವತಃ ಕಳಶದಲ್ಲಿ ನಿಮ್ಮ ಸಮಸ್ಯೆಯನ್ನ ಬರೆದು ಅದಕ್ಕೆ ಪರಿಹಾರವನ್ನ ಕೂಡ ಸೂಚಿಸುವಂತ ಶಕ್ತಿ ಕೇಂದ್ರವಾಗಿರ್ತಕ್ಕಂಥ, ಶಕ್ತಿಪೀಠವಾಗಿರ್ತಕ್ಕಂಥ ತಾಯಿ ವಿದ್ಯಾ ಚೌಡೇಶ್ವರಿಯ ಸನ್ನಿಧಾನಕ್ಕೆ ನಾನು ಬಂದಿದ್ದೀನಿ. ತಾಯಿ ವಿದ್ಯಾ ಚೌಡೇಶ್ವರಿ ಸನ್ನಿಧಾನದಲ್ಲಿ ತಾಯಿಯ ಭಕ್ತರೊಬ್ರು ನಮ್ಮ ಜೊತೆ ಇದ್ದಾರೆ. ಆ ಭಕ್ತರಿಗೆ ಏನೆಲ್ಲ ತಾಯಿ ಅನುಕೂಲ ಮಾಡಿದಾಳೆ, ಅವ್ರು ಎಷ್ಟು ವರ್ಷದಿಂದ ಬರ್ತಾ ಇದ್ದಾರೆ, ತಾಯಿ ಅನುಗ್ರಹ ಅವ್ರ ಮೇಲೆ ಯಾವ ರೀತಿ ಇದೆ ಅಂತ ಹೇಳಿ ನನ್ಗೆ ಅವ್ರ ಇಂಟ್ರಡಕ್ಷನ್ ಮಾಡೋ ಅವಶ್ಯಕತೆ ಏನಿಲ್ಲ ಅಂತ ಅನ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನೀವು ಅವ್ರ ಫೇಸ್ ನೋಡ್ತಾ ಇದ್ದಂಗೆನೆ ನೀವು ಐಡೆಂಟಿಫೈ ಮಾಡ್ತೀರಾ ಅವ್ರು ಯಾರು ಅಂತ ಹೇಳಿ. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್, ಹೇಗಿದ್ದೀರಿ?
Fine madam,
ಹೇಗೆ ನಡೀತಿದ್ದೆ ನಿಮ್ ಯೂಟ್ಯೂಬ್ ಚಾನಲ್ದೆಲ್ಲ ವರ್ಕ್ ಎಲ್ಲ?
ತಾಯಿ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಮೇಡಮ್, ನನಗೆ ತುಂಬಾ ಕೇಳ್ಪಟ್ಟಿದ್ದೀನಿ, ತುಂಬಾ ವರ್ಷದಿಂದ ಬರ್ತಾ ಇದ್ದೀರಿ ಕ್ಷೇತ್ರಕ್ಕೆ, ತಾಯಿ ಅನುಗ್ರಹ ತುಂಬಾ ಆಗಿದೆ ನಿಮ್ಮ ಫ್ಯಾಮಿಲಿ ಮೇಲೆ, ತಮ್ಮ ಮೇಲೆ.
ತುಂಬಾ ಸಂತೋಷ. ಹಾ ಹಾ ಹ್ಮ್ ಹ್ಮ್ ಹೌದು,
ನಿಮ್ಮ ಈ ಅನುಭವವನ್ನ ನಮ್ಮ ವೀಕ್ಷಕರ ಜೊತೆ ಹಂಚ್ಕೊಬೋದಾ?
ಹಾ ಖಂಡಿತವಾಗ್ಲೂ ಹಂಚ್ಕೊಳ್ಬೋದು. ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ಅಂಬುಜಾಕ್ಷಿ ಅಂತ. ನಾನಿವತ್ತು ಅಂಗ್ರಳ್ಳಿಯಲ್ಲಿರೋ ವಿದ್ಯಾ ಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೆ. ತಕ್ಷಣ ಇವ್ರು ಸಿಕ್ಬಿಟ್ರು, ಬಿಡ್ತಾರಾ ಇಂಟರ್ವ್ಯೂ ಮಾಡೇ ಮಾಡೇ ಬಿಡಕ್ಕೆ ಶುರು ಮಾಡಿಬಿಟ್ರು.
ತಾಯಿ ಬಗ್ಗೆ ನಿಮ್ಗೆ ಯಾವ ರೀತಿ ಅನುಕೂಲ ಆಯಿತು, ಯಾವಾಗಿಂದ ಬರ್ತಾ ಇದ್ದೀರಿ ಕ್ಷೇತ್ರಕ್ಕೆ, ತಾಯಿ ಅನುಗ್ರಹ ಏನು ನಿಮ್ಮ ಮೇಲೆ?
ಹ್ಮ್ ಹೌದು ಹೌದು. ನಾವಿಲ್ಲಿಗೆ ಸುಮಾರು ವರ್ಷಗಳಿಂದ ಬರ್ತಾ ಇದ್ವಿ. ಇಷ್ಟೊಂದು ದೊಡ್ಡದಾಗಿ ಅದು ದೇವಸ್ಥಾನ ಇನ್ನೂ ಆಗಿರ್ಲಿಲ್ಲ. ಅಲ್ಲಿ ಮುಂದ್ಗಡೆ ಮಹಾತ್ಮರನ್ನ ಅವರು ಪೂಜೆ ಮಾಡ್ತಾ ಇದ್ರು, ಅಪ್ಪ ಅವರು, ಮಂಜುನಾಥ್ ಅಪ್ಪ ಅವರು. ನಾವು ಅವ್ರನ್ನ ಅಪ್ಪ ಅವರು ಅಂತಾನೆ ಕರೆಯೋದು.
ಒಂದೊಂದ್ ಕಡೆ ಅದು ನಾನು ನೋಡಿದ್ದೀನಿ, ಉತ್ತರ ಕರ್ನಾಟಕದವರೆಲ್ಲ ಬಂದ್ರೆ ಗುರುಗಳಿಗೆ ಅಪ್ಪೋರೆ ಅಪ್ಪೋರೆ ಅಂತಾನೆ ಹೇಳುವಂಥದ್ದು.
ಹಾ ಹಾ ನಂಗೆ ಯಾಕೋ ಅವ್ರು ನೋಡಿದ ತಕ್ಷಣ ಅಪ್ಪ ಅವರೇ ಅಂತ ಕರಿಬೇಕು ಅಂತ ಅನ್ಸು. ಅವ್ರು ಇನ್ನೂ ತುಂಬಾ ಚಿಕ್ಕವರಿದ್ರು ಅವಾಗ, 22 ವರ್ಷನೋ 21 ವರ್ಷನೋ ಏನೋ ಇತ್ತು ಅವ್ರಿಗೆ.
ಓ, ಅಂದ್ರೆ ನೀವು ಹೇಳ್ತಾ ಇರೋದು ಹೆಚ್ಚು ಕಮ್ಮಿ ಒಂದು 13-14 ಇಯರ್ಸ್ ಬ್ಯಾಕ್.
ಹೌದು ಹೌದು ಹೌದು.
ಹಾ
ಆಗ ಅವ್ರಿನ್ನೂ ತುಂಬಾ ಚಿಕ್ಕವರು.
ಹಾ ಹಾ
ಅಲ್ಲಿ ಮುಂದ್ಗಡೆ ಮಹಾತ್ಮರದ್ದು ಒಂದು ಪೂಜೆ ಮಾಡ್ತಾರಲ್ಲ, ಅದ್ ಒಂದು ಮಾತ್ರ ಕಟ್ಟಡ ಇತ್ತು.
ಶನಿ ಮಹಾತ್ಮ ಅದು.
ಆ ಮಹಾತ್ಮರದ್ದು ಅಲ್ಲಿ ಕಟ್ಟಡ ಮಾತ್ರ ಇತ್ತು.
ಓಕೆ.
ಅದಾದ ನಂತರ ನಾವು ಬರ್ತಾ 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 ಇದು ಅಂದ್ರೆ ಬರ್ತಾ ಬರ್ತಾ ಭಕ್ತಾದಿಗಳಿಂದ, ಅಮ್ಮನವರ ಆಶೀರ್ವಾದದಿಂದ ಇದು ತುಂಬಾ ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇದೆ. ಮುಂದ್ಗಡೆ ಶನಿ ಮಹಾತ್ಮರದೊಂದು ಪುಟಾಣಿದೊಂದು ಕಟ್ಟಡ ಇತ್ತು. ಅಲ್ಲಿ ಅಪ್ಪ ಅವರು ಪೂಜೆ ಮಾಡೋದು, ಕವಡೆ ಹಾಕಿ ಶಾಸ್ತ್ರ ಹೇಳೋದು ಮತ್ತೆ ಮಾಡೋರು. ಆಗ್ಲೂ ಕೂಡ ಪ್ರತಿದಿನ ಮಧ್ಯಾಹ್ನ ಬಂದವ್ರಿಗೆ ಪ್ರಸಾದ ಇರ್ತಾ ಇತ್ತು. ನಾವು ಬಂದು ಪೂಜೆ ಮುಗಿಸ್ಕೊಂಡು ಅನ್ನ ಪ್ರಸಾದನೂ ತಗೊಂಡು ಹೋಗ್ತಾ ಇದ್ವಿ. ನಮ್ಗೆ ಆಗ್ಲಿಂದನೂ ರೂಢಿ ಇತ್ತು. ನಾವು ಯಾವಾಗ್ಲೂ ಅಮ್ಮನವ್ರ ಹತ್ರ ಏನು ಬೇಡಿಕೆ ಇಟ್ಕೊಂಡು ಬರ್ತಾ ಇರ್ಲಿಲ್ಲ. ನಾವು ಮನ್ಸಲ್ಲಿ ಏನ್ ಅನ್ಕೊಂಡ್ ಬರ್ತಿದ್ವಿ, ನಾವು ಮನೆಗೆ ಹೋಗೋ ವೇಳೆಗೆ ಅದಾಗಿರ್ತಿತ್ತು.
ಓ,
ಅದು ಒಂಥರ ಹೇಳಿದ್ರೆ ಯಾರು ನಂಬ್ತಾರೋ ಇಲ್ವೋ ನಂಗೆ ಗೊತ್ತಿಲ್ಲ, ಒಟ್ಟಲ್ಲಿ ನಾ ಹೇಳದ್ನಲ್ಲ ನಿಮ್ಗೆ, ಆ ಅನುಭವಕ್ಕೆ ಬಂದಿರೋದೇ ನಮ್ಗೆ ಅದ್ ಒಂಥರ ಅತಿ ಆಶ್ಚರ್ಯ ಆಗ್ತಾ ಇತ್ತು.
ಅದು ಹೌದು ಹೌದು ಹೌದು, ಖಂಡಿತ
ನನ್ನ ಮಕ್ಳ ಮದುವೆಗೆಲ್ಲ ಅಪ್ಪ ಅವ್ರು ಬಂದಿದ್ರು, ನಮ್ಮ ಮನೆಗೆ ಕೂಡ ಅಮ್ಮ ಅವ್ರು ಬಂದಿದ್ರು, ಪೂಜೆ ಮಾಡಿಸಿದ್ವಿ. ಅವ್ರ ಆಶೀರ್ವಾದ ಯಾವಾಗ್ಲೂ ನಮ್ಮ ಮೇಲೆ ಇರುತ್ತೆ. ಆಮೇಲೆ ತುಂಬಾ ದಿನ ನಾವೇನು ಬೇಡ್ಕೊಳ್ತಿರ್ಲಿಲ್ಲ. ಒಂದು ತುಂಬಾ ಮನ್ಸಿಗೆ ನೋವಾಗಿ ಒಂದ್ ಬೇಡಿಕೆ ಇತ್ತು ಅಮ್ಮನ ಹತ್ರ, ಅದೊಂಥರ ತುಂಬಾ ಬೇಜಾರಾಗಂಥದ್ದೊಂದಿತ್ತು. ಅಮ್ಮನ ಹತ್ರ ಬಂದು ಕೇಳ್ಕೊಂಡು ಹೋಗಿದ್ವಿ. ಆ ಕಳಶದಲ್ಲಿ ಬರೆಯುವಾಗ ಆ ಸಮಯ ಬಂದಾಗ ನಾನು ಅದಕ್ಕೆ ಉತ್ತರ ಕೊಡ್ತೀನಿ ನಿನ್ಗೆ, ಹೋಗ್ಬಾ ಅಂತ ಕಳ್ಸಿದ್ರು.
ಆ ಥರ ಉಲ್ಲೇಖ ಆಗಿತ್ತು.
ಹೌದು, ಆ ಕಳಶದಲ್ಲಿ ಬರೀತಾರಲ್ಲ, ಅವಾಗ ಸಮಯ ಬಂದಾಗ ನಾನು ಅದಕ್ಕೆ ನಿಂಗೆ ಉತ್ತರ ಕೊಡ್ತೀನಿ, ನೀನು ಯೋಚನೆ ಮಾಡ್ಬೇಡ, ನಾನು ಇದ್ದೀನಿ ಅಂತ ಬರ್ದಿದ್ರು ಅಮ್ಮ. ಸರಿ ಆಯ್ತು, ಅಮ್ಮ ಇದ್ದಾಳಲ್ಲ, ಇನ್ಯಾಕೆ ನಮ್ಗೇನು ಯೋಚನೆ ಮಾಡೋದು ಬೇಡ ಅಂತ ನಾವು ಅಮ್ಮನ ಮೇಲೆ ಭಾರ ಹಾಕ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ವಿ, ಏನಾಗುತ್ತೋ ಆಗ್ಲಿ ನೋಡೋಣ ಅಂತ. ಆದ್ರೆ ಅದು ನಮ್ಗೆ ಈ ಒಂದ್ 2-3 ದಿನಗಳ ಹಿಂದೆ ಅದು ನಮ್ಗೆ ಪೂರ್ತಿ ಆಯ್ತು.
ಹ್ಮ್ ಹ್ಮ್ ಓ, ನೈಸ್.
ಅದು ಪೂರ್ತಿ ಆಯ್ತು. ಮತ್ತೆ ನಮ್ಗೆ ಮನ್ಸಿಗೆ ತುಂಬಾ ನೆಮ್ಮದಿ ಆಯ್ತು. ನಮ್ಮ ಯಜಮಾನ್ರು ಅದ್ರ ಬಗ್ಗೆನೇ ಯಾವಾಗ್ಲೂ ಯೋಚನೆ ಮಾಡ್ತಿರೋರು. ಅವ್ರು ಸಪ್ಪಗಿರೋದ್ ನೋಡಿ ನಮ್ಗೆಲ್ಲರಿಗೂ ಬೇಜಾರಾಗ್ತಿತ್ತು. ಈಗ 2-3 ದಿನದಿಂದ ಅಮ್ಮ ಆಶೀರ್ವಾದ ಮಾಡಲ್ಲ, ನಮಗ್ ತುಂಬಾ ನೆಮ್ಮದಿ ಆಯ್ತು. ಮತ್ತೆ ಇವತ್ತು ನನ್ಗೂ ಶೂಟಿಂಗ್ ಇರ್ಲಿಲ್ಲ, ನಮ್ಮ ಮನೆಯವ್ರಿಗೂ ಕೋರ್ಟಿಗೆ ಹೋಗುವಂಥದ್ದು ಏನೂ ಇರ್ಲಿಲ್ಲ. ಹೋಗೋಣವಾ ಅಂತ ಕೇಳಿದ್ರು, ಆಯ್ತು ಹೋಗಿ ಬಂದ್ಬಿಡೋಣ ಅಂತ ಒಂದೇ ಸಲ ದಿಢೀರಂತ ಯಾವಾಗ ಬಂದ್ರು ಹಂಗೆ ಬಂದ್ಬಿಡ್ತಾ ಇದ್ವಿ. ಬಂದ್ವಿ, ಅಮ್ಮನ್ಗೆ ನಮಸ್ಕಾರ ಮಾಡ್ಕೊಂಡು ಪ್ರಾರ್ಥನೆ, ನೀವು ನಮ್ಮ ಪ್ರಾರ್ಥನೆನ ನೀವು ಈಡೇರಿಸಿದ್ದೀರಾ ತಾಯಿ, ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ಲಿ ಅಂತ ಬೇಡ್ಕೊಂಡು ನಮಸ್ಕಾರ ಹಾಕ್ಬಿಟ್ಟು ಹೋಗಕ್ಕೆ ಅಂತ ಬಂದ್ವಿ.
ಇವಾಗ ಒಂದು 13-14 ವರ್ಷದಿಂದ ನೀವು ಈ ಕ್ಷೇತ್ರಕ್ಕೆ ಬರ್ತಾ ಇದ್ರಿ.
ಹ್ಮ್
ಅವಾಗಿದ್ದ ಕ್ಷೇತ್ರಕ್ಕೂ ಈಗಿದ್ದ ಕ್ಷೇತ್ರಕ್ಕೂ ತುಂಬಾ ಬೆಳವಣಿಗೆ ಆಗಿದೆ.
ಹ್ಮ್ ಹ್ಮ್
ಆ ಕ್ಷೇತ್ರದ ಬೆಳವಣಿಗೆ ಆಗ್ಬೇಕಾದ್ರೆ ಒಂದು ತಾಯಿಯ ಶಕ್ತಿ ಒಂದು, ಇನ್ನೊಂದು ಗುರುಗಳ ಶ್ರದ್ಧೆ ಒಂದು, ಎರಡು.
ಹ್ಮ್ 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 ಹೌದು.
ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಅಮ್ಮನ ಆಶೀರ್ವಾದ ಎಷ್ಟಿದೆಯೋ ಅಪ್ಪ ಅವ್ರದ್ದು ಶ್ರದ್ಧೆನೂ ಕೂಡ ಅಷ್ಟಿದೆ. ಯಾಕಂದ್ರೆ ಅವ್ರು ಒಂಟಿಯಾಗಿ ನಿಂತ್ಕೊಂಡು ಎಲ್ಲ ಕೆಲ್ಸಗಳ್ನೂ ಅವರೇ ಮಾಡ್ತಾರೆ. ದೇವ್ರನ್ನ ಪೂಜೆ ಸಹ ಅವರೇ ಮಾಡೋದು, ಅದನ್ನ ತೊಳೆಯೋದು, ರಾಮರ್ದು ಇದೆಲ್ಲ ಇದೆ, ಅದನ್ನ ತಗೊಂಡೋಗಿ ಹೊಳೆ ಸ್ನಾನ ಅಂತ ಮಾಡಿಸ್ತಾರೆ. ಅಮ್ಮನ್ಗೆ ಒಂದು ಪ್ರತ್ಯೇಕವಾದ ಪೂಜೆ ಮಾಡಿಸ್ತಾರೆ, ಅಮಾವಾಸ್ಯೆಗೆ ಪೂಜೆ ಮಾಡಿಸ್ತಾರೆ. ಯೂಟ್ಯೂಬಲ್ಲೆಲ್ಲ ಬೇಕಾದಷ್ಟು ಜನ ನೋಡಿದ್ದಾರೆ, ಅರಿಶಿಣದ ನೀರಿನ ಸ್ನಾನ ಮಾಡಿಸ್ತಾರೆ.
ಹೌದು. ಹೌದು ಹೌದು.
ಅದೆಲ್ಲ ಒಂಥರ ಅದು ಏನು ಒಂಥರ ಅತಿ ಆಶ್ಚರ್ಯ ಅದು. ನಿಜವಾಗ್ಲೂ ಅದು ಒಂಥರ ಅತ್ಯಾಶ್ಚರ್ಯದ ವಿಷಯನೇ ಅದು. ಇಷ್ಟೆಲ್ಲ ಆಗೋಯ್ತಾ, ನಾ ಬಂದು 13-14 ವರ್ಷ ಆಗೋಯ್ತಾ, ಇಷ್ಟೊಂದು ಮುಂದುವರೆದಿದೆಯಾ ಈ ಕ್ಷೇತ್ರ. ಒಂಥರ ಅದೇ ಒಳಗಡೆ ಎಂಟ್ರೆನ್ಸ್ ಅಲ್ಲಿ ಒಳಗಡೆ ಕಾಲ್ ಇಟ್ಕೂಡ್ಲೆ ಏನೋ ಒಂಥರ ನೆಮ್ಮದಿ, ತುಂಬಾ ಶುದ್ಧವಾಗಿದೆ. ಆಮೇಲೆ ಹಸುಗಳು ಅಂಬಾ ಅಂಬಾ ಅಂತ ಕರೀತಿರ್ತಾರೆ. ಆಮೇಲೆ ನಾಯಿಗಳಿದೆ ಇಲ್ಲಿ. ಅದರಲ್ಲಿ ಖಂಡಿತವಾಗ್ಲೂ ನೀವು ಎಲ್ಲ ಮರ್ತೋಗ್ತೀರಾ.
ಒಳಗಡೆ ಬಂದಿದ ತಕ್ಷಣ ಒಂದು ಪಾಸಿಟಿವ್ ವೈಬು.
ಅಲ್ಲಿ ಹೊರಗಡೆ ನಿಮ್ದು ಏನ್ ಜಂಜಾಟ ಇದೆ ಅದ್ಯಾವುದೂ ನಿಮಗ್ ನೆನಪಾಗಲ್ಲ. ಒಳಗಡೆ ಬಂದ್ ಕೂಡ್ಲೆ ಏನೋ ಒಂಥರ ನೆಮ್ಮದಿ, ಹೋಗಕ್ಕೆ ಮನ್ಸಾಗಲ್ಲ. ತುಂಬಾ ಹೊತ್ತು ಇಲ್ಲೇ ಕೂತೋಗೋಣ, ಕೂತಿರೋಣ ಕೂತಿರೋಣ ಅಂತ ಅನ್ಸುತ್ತೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಆ ಅಪ್ಪ ಅವ್ರಿಗೆ ಯಾರದ್ದು ದೃಷ್ಟಿ ಬೀಳದೆ ಇರ್ಲಿ, ಅಮ್ಮ ಅವರದ ಆಶೀರ್ವಾದ ಮಾತ್ರ ಅವ್ರಿಗಿರ್ಲಿ ಅಂತ ನಾನು ಕೇಳ್ಕೊಳ್ತೀನಿ.
ಆಮೇಲೆ
ಹ್ಮ್
ತಾಯಿಯ ಪವಾಡ ನೂರಾರು ಜನ ಹಂಚ್ಕೊಂತಾರೆ, ನೂರಾರು ತರ ಅವ್ರಿಗೆ ಒಬ್ಬೊಬ್ರಿಗೆ ಒಂದೊಂದ್ ತರ ಅನುಕೂಲಗಳಾಗಿರತ್ತೆ ತಾಯಿಯಿಂದ.
ಹ್ಮ್ ಹ್ಮ್
ನೀವು ಹಂಚ್ಕೊಳ್ಬೋದು ಅನ್ನೋದು ಯಾವ್ದಾದ್ರೂ ಒಂದು ನಮ್ಮ ವೀಕ್ಷಕರ ಜೊತೆ ಹಂಚ್ಕೊಳ್ಬೋದಾ?
ಹ್ಮ್
ನನಗೆ ಅಮ್ಮನ ಹತ್ರ ಬಂದ ಮೇಲೆ ಈ ತರ ಅನುಕೂಲ ಆಯ್ತು, ಅಮ್ಮ ಹಿಂಗೆ ನನಗೆ ಮಾಡಿದ್ರು, ಯಾವ್ದಾದ್ರೂ ಒಂದು.
ಯಾವುದು ಒಂದು ಅಂತ ನಾನು ಹೇಳಕ್ಕಾಗಲ್ಲ. ನಿಜವಾಗ್ಲೂ ನನ್ನ ಮಕ್ಳು ಮದುವೆಯಿಂದ ಹಿಡಿದು, ನಿಮ್ಗೆ ಗೊತ್ತು ನಮ್ಗೆ ಇಬ್ರು ಗಂಡ್ ಮಕ್ಳಿದ್ದಾರೆ ಅಂತ, ಅವ್ರ ಮದುವೆನೂ ಅಷ್ಟೇ ತುಂಬಾ ಸರಾಗವಾಗಾಯ್ತು.
ಹೌದು,
ಕೆಲವ್ರಿಗೆಲ್ಲ ಮಕ್ಳಾಗಲ್ಲ ಅಂತ ಎಷ್ಟು ಹರಕೆ ಎಲ್ಲ ಒತ್ಕೋತಾರೆ. ನಮ್ಗೆ ಆ ಅಮ್ಮ ನಮ್ಗೆ ಆ ತೊಂದ್ರೆನೂ ಕೊಟ್ಟಿಲ್ಲ. ಮದುವೆ ಆಗಿ ವರ್ಷಕ್ಕೆ ನನ್ಗೆ ಮೊಮ್ಮಕ್ಳು ಬಂದ್ರು, ಅದು ಇಬ್ರು ಹೆಣ್ಮಕ್ಳು ತುಂಬಾ ಮುದ್ದಾಗಿದ್ದಾರೆ, ಅವರೆಲ್ಲರೂ ತುಂಬಾ ಚೆನ್ನಾಗಿದ್ದಾರೆ.
ಓಕೆ,
ನನ್ನ ಮಕ್ಳ ಕೆಲ್ಸ, ನಮ್ಮ ಯಜಮಾನ್ರಿಗೆ ಕೆಲ್ಸ, ಪ್ರತಿಯೊಂದು ಒಂದು ಎರಡು ಅಂತಲ್ಲ, ಎಷ್ಟು ಒಳ್ಳೇದಾಗಿದೆ ನಿಜವಾಗ್ಲೂ.
ಹೇಳ್ತಾ ಹೋದ್ರೆ ತುಂಬಾ ಇದೆ.
ಮತ್ತೆ ಇವಾಗ ನಾವು ಅನ್ಕೊಂಡ್ ಬಂದಿದ್ದು ಅದು ಎಷ್ಟು ದಿನ ನಾನು ಇದೀನಿ ನೋಡ್ಕೊಳ್ತೀನಿ ಸಮಾಧಾನವಾಗಿ ಹೋಗು ಅಂತ ಹೇಳಿದ್ರಲ್ಲ, ಸೊ ನಾವು ಅವ್ರ ಮೇಲೇನೆ ಭಾರ ಬಿಟ್ಬಿಟ್ಟಿದ್ವಿ. ಅದು ಈಗ ಆಯ್ತು. ಅದು ಒಂಥರ ತುಂಬಾ ಸಂತೋಷನೇ. ಇನ್ನು ನಮ್ ಜೀವ ಇರೋವರೆಗೂ ನಾವು ಅಮ್ಮನ ಹತ್ರ ಅವ್ರ ದರ್ಶನಕ್ಕೆ ಬರ್ತಾನೆ ಇರ್ತೀವಿ. ಅವ್ರ ಆಶೀರ್ವಾದ ಯಾವಾಗ್ಲೂ, ಅಪ್ಪ ಅವ್ರ ಆಶೀರ್ವಾದ.
ಆಮೇಲೆ ನಮ್ಮ ಲೂಸ್ ಮಾದಣ್ಣ, ಯೋಗಿ ಅಣ್ಣ ಬಂದು ಯಾವಾಗಾದ್ರೂ ಬಂದಿದಾರ, ಬರ್ತಾ ಇರ್ತಾರ?
ಹ್ಮ್ ಹ್ಮ್ ಖಂಡಿತವಾಗ್ಲೂ ಬರ್ತಾನೆ.
ಹೌದಾ?
ಆ ಯೋಗಿ ಒಬ್ನೇ ಅಲ್ಲ, ಯೋಗಿ ಅವ್ರ ಅಣ್ಣ ಮಹೇಶ್ ಅದನಲ್ಲ ಅವನು, ನಾವೆಲ್ಲರೂ ಸಂಸಾರ ಸಮೇತ ಬರ್ತೀವಿ.
ಹಾ, ಓಕೆ
ನಾವಿವತ್ತು ದಿಢೀರ್ ಅಂತ ಬಂದ್ವಿ. ನಿಮ್ಗೆ ಗೊತ್ತು, ಜುಲೈ 6ನೇ ತಾರೀಕು ಅವ್ನು ಹುಟ್ಟಿದ ಹಬ್ಬ ಇತ್ತು.
ಓಕೆ
ಅದ್ ಅವನ ಈ ಸಲ ಆಚರಿಸ್ಕೊಳ್ಳಿಲ್ಲ, ಅವನಿಗೆ ಬೆನ್ನೆಲ್ಲ ನೋವಾಗಿತ್ತು. ಮತ್ತೆ ಬೇರೆ ಕಡೆನೂ ಹೋಗಿದ್ದ. ತಮಿಳ್ ಸಿನಿಮಾನು ಒಂದ್ ಮಾಡ್ತಾ, ಅಮ್ಮನ ಆಶೀರ್ವಾದದಿಂದ ಒಂದು ತಮಿಳ್ ಸಿನಿಮಾ ಸಿಕ್ಕಿದೆ ಅವನಿಗೆ, ತಮಿಳ್ ಸಿನಿಮಾ ಮಾಡ್ತಾ ಇದ್ದಾನೆ, ಅಲ್ಲಿಗೆ ಹೋಗ್ಲಿಕ್ಕಿತ್ತು.
ಓಕೆ,
ಇವತ್ತು ಬೆಳಿಗ್ಗೆ ತಾನೇ ಬಂದ ಅವನು. ಹಾಗಾಗಿ ನಾವು ಹೊರಟ್ಬಿಟ್ಟಿದ್ವಿ, ಅವ್ನು ಬಂದ. ಇಲ್ಲ ಅಂದ್ರೆ ಅವನನ್ನು ಕರ್ಕೊಂಡು ಬರೋ ಒಂದು ಯೋಚನೆ ಇತ್ತು. ಮುಂದ್ ಈ ಆಷಾಢ ಕಳೆಯೋದೊಳಗಾಗಿ ನಮ್ಮನ್ನೆಲ್ಲ ಅಮ್ಮ ಕರೆದು ಆಶೀರ್ವಾದ ಮಾಡ್ಬೇಕಂತ ನಾನು ಅವಳನ್ನು ಕೇಳ್ಕೊಳ್ತೀನಿ.
ಆಗ್ಲಿ ಮೇಡಮ್, ಬಹಳ ಸೊಗಸಾಗಿ ನಿಮ್ಮ ಈ ಕ್ಷೇತ್ರದ ಬಗ್ಗೆ ನಿಮ್ಗಿರ್ತಕ್ಕಂಥ ಪ್ರೀತಿ ಅನುಭವವನ್ನ ಎಲ್ಲ ಹಂಚ್ಕೊಂಡಿದ್ದೀರಿ. ತಾಯಿ ವಿದ್ಯಾ ಚೌಡೇಶ್ವರಿ ಆಶೀರ್ವಾದ ಸದಾ ನಿಮ್ಮ ಸಂಸಾರದ ಮೇಲೆ ಬಹಳ ಅಂದ್ರೆ ಬಹಳವಾಗಿರ್ಲಿ ಅಂತ ಹೇಳ್ತಾ ಧನ್ಯವಾದಗಳು madam.
Thank you, thank you so much. ಅಮ್ಮನ ಆಶೀರ್ವಾದ ನಿಮ್ಮೇಲೂ ಇರಲಿ. ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಅವರ ಆಸೆಗಳೆಲ್ಲ ಪೂರೈಸ್ಲಿ, ಅವ್ರ ಮೇಲೂ ಅಮ್ಮನವರ ಆಶೀರ್ವಾದ ಇರಲಿ.
Thank you, thank you.
Thank you so much. Thank you.